ಮಾರ್ಚ್ 8 ಮತ್ತು 9 ರಂದು ಹನುಮಾನ್ ಚಾಲೀಸ್ ಪಠಣ ಕಾರ್ಯಕ್ರಮ. ಹಿಂದೂ ಧರ್ಮ ಹಾಗೂ ಸನಾತನ ಧರ್ಮದ ಉಳಿವಿಗಾಗಿ ಗದಗ ನಗರದ ಶ್ರೀ ಶಂಕರಮಠದಲ್ಲಿ 11 ತಾಸು ಹನುಮಾನ್ ಚಾಲೀಸ್ ಪಠಣ ಕಾರ್ಯಕ್ರಮ ಮಾರ್ಚ್ 8 ಮತ್ತು 9 ರಂದು ಆಯೋಜಿಸಲಾಗಿದೆ. ಗದಗ ಜಿಲ್ಲೆಯ ಎಲ್ಲಾ ಜನತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಭು ಶ್ರೀರಾಮನ ಹಾಗೂ ಹನುಮಂತನ ಕೃಪೆಗೆ ಪಾತ್ರರಾಗಬೇಕೆಂದು ವೆಂಕಟೇಶ್ ಕುಲಕರ್ಣಿ ಹೇಳಿದರು. ಅವರು ನಗರದ ಪತ್ರಿಕಾಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು.
ದಿನಾಂಕ 8 ಮತ್ತು 9ನೇ ತಾರೀಕಿನಂದು ಶನಿವಾರ ಮತ್ತು ರವಿವಾರ ಇದೇ ತಿಂಗಳು ನಾಳೆ ಶನಿವಾರ ಮತ್ತು ರವಿವಾರ 8, 9ನೇ ತಾರೀಕಿನ ದಿವಸ ನಾವು ಹೆಬ್ಬಳ್ಳಿಯ ಚೈತನ್ಯಾಶ್ರಮದ ದತ್ತಾವಧೂತ ಗುರುಗಳ ನೇತೃತ್ವದಲ್ಲಿ ನಿರಂತರವಾಗಿ 11 ತಾಸುಗಳ ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮವನ್ನು ನಮ್ಮ ಗದಗಿನ ಶಂಕರ ಮಠದಲ್ಲಿ ಆಯೋಜನೆ ಮಾಡಿದ್ದೇವೆ. ಲೋಕ ಕಲ್ಯಾಣಾರ್ಥವಾಗಿ ಮತ್ತು ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯನ್ನು ರಕ್ಷಣೆ ಮಾಡೋದಕ್ಕೋಸ್ಕರ, ಆ ನಿಟ್ಟಿನಲ್ಲಿ ಜನಜಾಗೃತಿಯನ್ನು ಮಾಡೋದಕ್ಕೋಸ್ಕರ ಶ್ರದ್ಧಾ ಭಕ್ತಿಯಿಂದ ಶ್ರೀ ದತ್ತಾವಧೂತ ಗುರುಗಳ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಶನಿವಾರ ದಿವಸ ಸಾಯಂಕಾಲ 5 ಗಂಟೆಗೆ ಬೃಹತ್ ಶೋಭಾಯಾತ್ರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಜಾನಪದ ಕಲಾ ತಂಡಗಳು ಭಾಗವಹಿಸ್ತವೆ. ಗದಗ ಜಿಲ್ಲೆಯ ಬಹುತೇಕ ಎಲ್ಲ ಮಹಿಳಾ ಮಂಡಳದ ಸದಸ್ಯರು ಮತ್ತು ಭಜನಾ ಮಂಡಳಿಗಳು, ವಿವಿಧ ಸಮಾಜದ ಪ್ರಮುಖರು, ಗಣ್ಯರು ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಶೋಭಾಯಾತ್ರೆ ಹಳೆ ಜಿಲ್ಲಾಧಿಕಾರಿ ಕಚೇರಿ ವೃತ್ತದಿಂದ ಸಂಬಾಪುರ ರೋಡ್ನಲ್ಲಿರ್ತಕ್ಕಂಥ ನಮ್ಮ ಶಂಕರ ಮಠದವರೆಗೂ ಸಾಗ್ತದೆ. ಆ ನಂತರ ಅಲ್ಲಿ ಗುರುಗಳ ಒಂದು ಸ್ವಾಗತ ಕಾರ್ಯಕ್ರಮ ಮತ್ತು ಪ್ರವಚನ ಆಶೀರ್ವಾದದೊಂದಿಗೆ ಅವತ್ತಿನ ಕಾರ್ಯಕ್ರಮ ಮುಗೀತದೆ. ಮಾರನೇ ದಿವಸ ಅಂದರೆ ರವಿವಾರ ದಿನ ಬೆಳಗ್ಗೆ ಸರಿಯಾಗಿ 6:30-7 ಗಂಟೆಗೆ ನಮ್ಮದು ನಿರಂತರ ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಸಾಯಂಕಾಲ 6 ಗಂಟೆವರೆಗೂ ಅದು ನಿರಂತರವಾಗಿ ನಡೀತದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸಮಸ್ತ ಸಮಾಜ ಬಾಂಧವರು, ಪ್ರಮುಖರು, ಗಣ್ಯರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೈಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲೆಯ ಸಮಸ್ತ ಹಿಂದೂ ಬಾಂಧವರು, ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಗುರುಗಳ ಕೃಪೆಗೆ ಹಾಗೂ ಶ್ರೀರಾಮ ಮತ್ತು ಹನುಮಂತ ದೇವರ ಕೃಪೆಗೆ ಪಾತ್ರರಾಗಬೇಕನ್ನುತ್ತಾ ಸಮಸ್ತ ಗದಗ ಜಿಲ್ಲೆಯ ಜನತೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಮಹಾಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಇವತ್ತಿನ ದಿವಸ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರ ಎಲ್ಲ ಮಿತ್ರರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಯಾಕೆ ಕರೆದಿದ್ದೇವೆ ಅನ್ನುವಂಥದ್ದನ್ನು ನಮ್ಮ ಮಾನ್ಯ ಅಧ್ಯಕ್ಷರು, ಗದಗ ಜಿಲ್ಲಾ ಬ್ರಾಹ್ಮಣ ಸಂಘ ಶ್ರೀಮತಿ ಕುಲಕರ್ಣಿ ಅವರು ಎಲ್ಲ ವಿವರಿಸಿದ್ದಾರೆ ಆ ಕಾರ್ಯಕ್ರಮದ ವಿವರಣೆ. ನಾನು ಆ ಕಾರ್ಯಕ್ರಮದ ವಿವರಣೆಗೆ ಹೋಗ್ತಾ ಇಲ್ಲ. ಈಗ ಈ ಹನುಮಾನ್ ಚಾಲೀಸವನ್ನು 11 ತಾಸುಗಳವರೆಗೆ, 3 ದಿವಸಗಳವರೆಗೆ, 7 ದಿವಸಗಳವರೆಗೆ ಯಾಕೆ ಆಚರಿಸಬೇಕು, ಇದರಿಂದ ಫಲ ಏನು ಅನ್ನುವಂಥದ್ದನ್ನು ಒಂದು 2 ನಿಮಿಷದಲ್ಲಿ ನಾವು ಅರಿಕೆ ಮಾಡ್ಕೋತೇನೆ. ಈ ಒಂದು ಹನುಮಾನ ಚಾಲೀಸ ಅನ್ನುವಂಥದ್ದು 40 ಶ್ಲೋಕಗಳ ಒಂದು ಗುಚ್ಛ. ಈ ಗುಚ್ಛದಲ್ಲಿ ಮಾರುತಿಯನ್ನು ಅಥವಾ ಹನುಮಂತನನ್ನು ಸ್ತೋತ್ರ ಮಾಡುವುದಾಗಿದೆ, ಅವನ ವರ್ಣನೆಯನ್ನು ಮಾಡುವುದಾಗಿದೆ. ಹಾಗಾದರೆ ಅವನನ್ನು ಯಾಕೆ ವರ್ಣನೆ ಮಾಡಬೇಕು, ಅದರಿಂದ ಏನು ಫಲ ಅನ್ನುವಂಥದ್ದಕ್ಕೆ ನಾವು ಹೋದರೆ ರಾಮಾಯಣಕ್ಕೆ ಹೋಗಬೇಕು. ತ್ರೇತಾಯುಗದ ರಾಮಾಯಣದಲ್ಲಿ ಆ ಮಾರುತಿಗೆ ಅವನ ಹುಟ್ಟನ್ನು ಎಲ್ಲರಿಗೂ ಗೊತ್ತಿದೆ. ಅವನ ಹುಟ್ಟಿನಿಂದ ಅವ ಏನು ಮಾಡಿದ ಅಂತಂದರೆ, ಹುಟ್ಟಿದ ಕೂಡಲೇ ಸೂರ್ಯನನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡಿದ, ಹಾರಿದ ಅಂತ ಹೇಳ್ತಾರೆ. ಆವಾಗ ಅದು ಚೆಂಡು ಕಂಡಂಗಾಯಿತು ಮುಂಜಾನೆಯ ಸೂರ್ಯ. ಅದನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನ ಮಾರಿಯೆಲ್ಲ ಸುಟ್ಟು ಹನುಮ ಆಗಿದ, ಮಾರುತಿಯ ಒಂದು ಮುಖ ಆಯಿತು ಅನ್ನುವಂಥದ್ದೆಲ್ಲ ಗೊತ್ತಿದೆ. ಇದಾದ ನಂತರ ಕೆಲವು ದಿವಸ ಅವನ ಬಾಲ್ಯದಲ್ಲಿ ನೋಡ್ತಾ ಹೋದರೆ ಅವನಿಗೆ ಏನಾಯಿತು ಅಂತಂದರೆ, ಉತ್ತಮವಂಥ ವಿದ್ಯೆ, ಉತ್ತಮವಂಥ ಬಲ, ಉತ್ತಮವಂಥ ಎಲ್ಲ ಶೌರ್ಯಗಳು ಅವನಲ್ಲಿ ಅಡಕವಾಗಿದ್ದವು. ಆದ್ದರಿಂದ ಯಾವುದೇ ಆದರೂ ಅತಿಯಾದರೆ ತೊಂದರೆ ಆಗುತ್ತೆ. ಹೀಗಾಗಿ ಅವನ ಬಾಲ್ಯದಲ್ಲಿಯೇ ಆ ಒಂದು ಎಲ್ಲ ಒಂದು ಶಕ್ತಿಗಳು ಅವನಲ್ಲಿ ಅಡಗಿದ್ದರಿಂದ ಅವ ಏನು ಮಾಡ್ತಾಯಿದ್ದ ಅಂದರೆ ಉಪಟಾಳವನ್ನು ಕೊಡ್ತಾಯಿದ್ದ.
ಯಾರಿಗೆ? ಋಷಿಗಳಿಗೆ, ಮುನಿಗಳಿಗೆ, ಇಂಥವರಿಗೆ ಏನು ಮಾಡ್ತಾ ಇದ್ದ ಅಂದರೆ, ಅವರು ಋಷಿಗಳು ಧ್ಯಾನದಲ್ಲಿ ತಮ್ಮ ಒಂದು ಧ್ಯಾನಸ್ಥರಾಗಿ ಕೂತಂತಹ ಹೊತ್ತಿನೊಳಗೆ ಆ ಋಷಿಗಳನ್ನು ತಲೆಬುಡವಾಗಿ ನಿಲ್ಲಿಸಿಬಿಡ್ತಿದ್ದ. ಆಟ ಆಡ್ತಿದ್ದ, ಸಣ್ಣ ಹುಡುಗ, ತಿಳುವಳಿಕೆ ಇಲ್ಲ. ಆವಾಗ ಋಷಿಗಳು ತಮ್ಮ ಧ್ಯಾನವನ್ನು ಇಳಿದುಕೊಳ್ಳನೆ ಬಿದ್ದು ಬಿಡ್ತಿದ್ರು, ಧ್ಯಾನದಿಂದ ಇಳಿದುಕೊಳ್ಳನೆ. ಆವಾಗ ಆ ಋಷಿಗಳೆಲ್ಲರೂ ಹೀಗೆ ಹೆಂಗೆ ಮಾಡ್ತಾನೆ, ಹೀಗೆ ಹೆಂಗೆ ಏನು ಮಾಡಬೇಕು ಅಂದ್ಕೊಳ್ಳೆ. ಆವಾಗ ಋಷಿಗಳು ಅವನಿಗೆ ಒಂದು ಶಾಪವನ್ನು ಕೊಟ್ಟರು. ಏನು ಅಂದರೆ, ಎಲ್ಲಿಯ ತನಕ ನಿನಗೆ ಇನ್ನೊಬ್ಬರು ನಿನ್ನ ವಿದ್ಯೆಯನ್ನು, ನಿನ್ನ ಶೌರ್ಯವನ್ನು ನಿನಗೆ ಅರಿಕೆ ಮಾಡಿಕೊಡೋದಿಲ್ವೋ ಅಲ್ಲಿ ತನಕ ನಿಮಗೇನು ಮಾಡಬೇಕು, ಶಾಂತನಾಗಿರಬೇಕು, ಅವುಗಳನ್ನು ಮರ್ತು ಬಿಡಬೇಕು ಅನ್ನುವಂಥದ್ದನ್ನು ಶಾಪವನ್ನು ಕೊಟ್ಟರು.
ಕೊಟ್ಟಿರ ನೀವು?
ಹೀಗೆ ಕೆಲವು ದಿವಸ ಹೋಯ್ತು. ಅವ ಆವಾಗ ಸೌಮ್ಯ ಆಗಿಬಿಟ್ಟ, ಮುಗಿದೋಯ್ತು. ಮುಂದೆ ಯಾವಾಗ ಬರ್ತದೆ ಅಂತಂದರೆ, ಸೀತನ ಅನ್ವೇಷಣೆಗಾಗಿ ಸಮುದ್ರ ಲಂಘನ ಮಾಡುವಂಥ ಕಾರ್ಯಕ್ರಮ ಬಂದಾಗ ಯಾರು ಎಷ್ಟು ಯೋಜನೆ ಹಾರ್ತೀರಿ ಸಮುದ್ರವನ್ನು ಅಂದಾಗ, ಕೆಲವರು ಇಷ್ಟು ಯೋಜನೆ, ಕೆಲವರು ಇಷ್ಟು ಯೋಜನೆ, ಕೆಲವರು ಇಷ್ಟು ಯೋಜನೆ ಅಂತಂದು ಎಲ್ಲ ತಮ್ಮ ತಮ್ಮ ಯೋಜನೆ ಎಷ್ಟು ಶೌರ್ಯ ಇರ್ತದೆ, ಎಷ್ಟು ಸಾಹಸ ಇರ್ತದೆ ಅಷ್ಟು ಹೇಳಿದರು. ಆದರೆ ಅದಕ್ಕೂ ಮೀರಿದಂಥ ಈ ಸಮುದ್ರ ಒಂದು ಇದು ಇದೆ, ಪರಿಧಿ ಇದೆ, ಅದನ್ನು ಹಾರೋರು ಯಾರು ಅಂದಾಗ ಇದು ಜಾಂಬುವಂತನಿಗೆ ಮಾತ್ರ ಗೊತ್ತಿತ್ತು, ಯಾರು ಋಷಿಗಳ ಶಾಪದೇ ಮಾರುತಿಗೆ ಅಂತ. ಅದಕ್ಕೆ ಅವ ಏನು ಮಾಡಿದ ಅಂದರೆ, ಆ ಜಾಂಬುವಂತ ಇವರನ್ನು ಕರೆದ, ಮಾರುತಿಯನ್ನು ಕರೆದು, ನೀನು ಸಮುದ್ರವನ್ನು ಲಂಘನವನ್ನು ಮಾಡು, ಸಮುದ್ರವನ್ನು ದಾಟಿ ಹೋಗು, ಸೀತೆಯನ್ನು ಕಂಡು ಹಿಡ್ಕೊಂಡು ಬಾ. ಆವಾಗ ಅವ ಅಂದ, ನನಗೆ ಶಕ್ತಿನೇ ಇಲ್ಲ, ಇವರೆಲ್ಲ ಇಷ್ಟು ಯೋಜನೆ ಹಾರ್ತೀನಿ ಅಂತ ಹೇಳಿ ಇವರು ಕೂತಿದ್ದಾರೆ, ನಾನು ಎಷ್ಟು ಹಾರ್ಬೋದು, ನನಗೆ ಶಕ್ತಿ ಇಲ್ಲ ಅಂದಾಗ ಆವಾಗ ಆ ಜಾಂಬುವಂತ ಏನು ಮಾಡ್ತಾನೆ ಅಂತಂದರೆ, ಅವನಿಗೆ ಅವನ ವಿದ್ಯೆಯನ್ನು, ಅವನ ಬುದ್ಧಿಯನ್ನು ಮತ್ತು ಅವನ ಶೌರ್ಯವನ್ನು ಹೊಗಳ್ತಾನೆ. ಆ ಹೊಗಳಿದಾಗ ಅವನಿಗೆ ಪೂರ್ವದಲ್ಲಿ ಎಲ್ಲ ಏನು ಶಾಪವನ್ನು ಕೊಡೋಕಿನ ಮೊದಲೇಕೆ ಅವನಿಗೇನು ಶಕ್ತಿ ಇತ್ತು, ಋಷಿಗಳು ಅವನಿಗೆ ಶಾಪವನ್ನು ಕೊಡೋಕಿನ ಮೊದಲೇಕೆ ಏನು ಶಕ್ತಿ ಇತ್ತು, ಆ ಶಕ್ತಿ ಅವನಿಗೆ ಆವಿರ್ಭಾವವಾಗ್ತದೆ, ಅದು ತಿಳಿತದೆ. ಅವ್ರು ಹೇಳಿದ್ದೇನು, ಎಲ್ಲಿಯವರೆಗೆ ಇನ್ನೊಬ್ಬರಿಗೆ ನೀವು ಇನ್ನೊಬ್ಬರಿಂದ ನೀನು ಈ ಶಕ್ತಿಯನ್ನು ತಿಳ್ಕೊಳ್ಳೋದಿಲ್ವೋ ಅಲ್ಲಿ ತನಕ ನೀವು ಸುಸುಪ್ತವಾಗಿರಲಿ ಇವು ಶಕ್ತಿಗಳು ಅಂತ ಹೇಳಿದ್ದಕ್ಕೆ ಆ ಜಾಂಬುವಂತ ಯಾವಾಗ ಹೇಳ್ದ, ಆವಾಗ ಆ ಮಾರುತಿಗೆ ಆ ಒಂದು ಶಕ್ತಿ ಬಂತು. ಅವ ಭೂಮಿ ಆಕಾಶವನ್ನು ಒಂದಾಗಿ ನಿಲ್ಲುವಂಥ ಒಂದು ಶಕ್ತಿ ಬಂದು ಅವನು ಆ ಭೂಮಿ ಆಕಾಶವಾಗಿ ನಿಂತು ಒಂದೇ ಜಿಗಿತದಲ್ಲಿ ಸಮುದ್ರ ಲಂಘನ ಮಾಡಿ ಸೀತೆಯನ್ನು ಕಂಡು ರಾಮನಿಗೆ ರಾಮನ ಮುದ್ರಿಕೆಯನ್ನು ಕೊಟ್ಟು, ಮುಂದೆ ನಿಮಗೆ ಗೊತ್ತಿದೆ, ಲಂಕಾ ದಹನ ಮಾಡಿ ಒಳ್ಳೆಯ ರಾಮಾಯಣ ಯುದ್ಧವಾಗಿ ರಾವಣನ ಸಂಹಾರ ಮಾಡಿ ರಾಮ ಪಟ್ಟಾಭಿಷೇಕವಾಗಿ ಮತ್ತು ಮಾರುತಿಯ ಒಂದು ಆಲಿಂಗನವನ್ನು ರಾಮ ಮಾಡ್ಕೋತಾನೆ ಅಂತ. ಈ ರೀತಿಯಾದಂಥ ಈ ಒಂದು ಬುದ್ಧಿ ಮತ್ತು ಶಕ್ತಿ ಯಾರಿಂದ ಬರಬೇಕು ಅಂದರೆ ಮಂಗನಿಂದ ಮಾನವ ಅಂಥೇಳಿ ಇವರು ಒಪ್ಕೊಂಡಾರೆ. ಯಾರು? ಸೈಂಟಿಸ್ಟ್. ಮಂಗನಿಂದ ಮಾನವ ಆಗಿದೆ. ಹಾಗಾದರೆ ಮಾರುತಿ ಮಂಗನಾದರೆ ನಾವು ಮಾನವರು, ಆದ್ದರಿಂದ ಅವನಿಂದಲೇ ಶಕ್ತಿ ಬರಬೇಕು ಅವನಿಗೆ. ಆದ್ದರಿಂದ ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಮರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮ ಸ್ಮರಣಾತ್ ಭವೇತ್. ಹನುಮನ ಸ್ಮರಣೆಯಿಂದ ಏನಾಗ್ತದೆ ಅಂದರೆ ಬುದ್ಧಿರ್ಬಲ, ಬುದ್ಧಿ ಬಲ, ಯಶೋಧೈರ್ಯ, ನಿರ್ಭಯ ಮತ್ತು ಅಜಾಡ್ಯ ವಾಕ್ಪಟುತ್ವ ಇವೆಲ್ಲವುಗಳು ಏನು ಮಾಡ್ತವೆ ಅಂದರೆ ಒಬ್ಬನಿಂದ ಮಾರುತಿಯನ್ನು ಸ್ಮರಣೆ ಮಾಡೋದ್ರಿಂದ ಬರ್ತದೆ ಅನ್ನುವಂಥದ್ದನ್ನು ಆ ಒಂದು ಶ್ಲೋಕದಲ್ಲಿ ಹೇಳಿದೆ. ಅದರಂತೆ ನಾವು ಕೂಡ ಈಗ ಸನಾತನ ಧರ್ಮವನ್ನು ರಕ್ಷಣೆ ಮಾಡಬೇಕಾಗಿದೆ. ಸನಾತನ ಧರ್ಮಕ್ಕೆ ಧಕ್ಕೆ ಬೀಳ್ತಾ ಇದೆ. ನಾವೆಲ್ಲ ಸನಾತನ ಹಿಂದೂಗಳು ಯಾವುದೇ ಒಂದು ಶಕ್ತಿಗೆ ನಾವು ಮಾರು ಹೋಗಿ, ಯಾವುದೇ ಒಂದು ಶಕ್ತಿಗೆ ನಾವು ಸೋತು ಹೋಗಿ ನಮ್ಮ ಧರ್ಮವನ್ನು, ನಮ್ಮ ಸನಾತನೀಯ ಧರ್ಮವನ್ನು, ಅದರಲ್ಲಿರ್ತಕ್ಕಂಥ ಅಡಕವನ್ನು ನಾವು ಏನು ಮಾಡಿಬಿಟ್ಟಿದ್ದೀವಿ ಅಂದರೆ ಕಾಣದಾಗಿದ್ದೀವಿ. ಅದನ್ನು ನಾವು ಪುನರ್ಜೀವನಗೊಳಿಸಬೇಕು. ಸನಾತನ ಧರ್ಮವನ್ನು ಸನಾತನವಾಗಿ ಇಟ್ಟುಕೊಳ್ಬೇಕು ಮತ್ತು ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಅದನ್ನು ತಿಳಿಸಬೇಕು, ಸನಾತನ ಧರ್ಮದಲ್ಲಿ ಎಷ್ಟು ಶಕ್ತಿ ಇದೆ ಅನ್ನುವಂಥದ್ದು. ಆ ಒಂದು ವಿಚಾರದಲ್ಲಿ ಈ ಶ್ರೀಯುತ ಈ ಒಂದು ಕ್ಷೇತ್ರ ಹೆಬ್ಬಳ್ಳಿಯ ಶ್ರೀಯುತ ದತ್ತಾವಧೂತರು ನಮ್ಮ ಗುರುಗಳು, ಅವರ ಬ್ರಹ್ಮಾನಂದರು ಬ್ರಹ್ಮಚೈತನ್ಯರು ಏನು ನಮ್ಮ ಗುರುಗಳಾಗಿದ್ದರು. ಅವರ ಗುರುಗಳು ಸಹಿತ ರಾಮದಾಸರು. ರಾಮದಾಸರು ಮಾರುತಿ ಅವತಾರ ಅಂತ ಹೇಳ್ತಾರೆ. ಆ ಮಾರುತಿ ಅವತಾರವಾದಂಥ ನಮ್ಮ ರಾಮದಾಸ ಗುರುಗಳು ಚೈತನ್ಯ ಮಹಾರಾಜರು ಆಗಿ ಅವತಾರ ಮಾಡಿದರು. ಅವರೂ ಸಹಿತ ಮಾರುತಿ ಅವತಾರ ಅಂತ ಹೇಳ್ತಾರೆ. ಹೀಗೆ ಅವರ ಗುರುಗಳ, ಅವರ ಶಿಷ್ಯರಾದಂತಹ ಬ್ರಹ್ಮಾನಂದ ಗುರುಗಳು ಇಲ್ಲೇ ಬೆಳದಡಿಯಲ್ಲಿ ಬಂದು ನಮ್ಮ ಕರ್ನಾಟಕ ವಿಭಾಗ ಭಾಗಕ್ಕೆ ರಾಮನಾಮವನ್ನು, ರಾಮನಾಮದ ಒಂದು ಶಕ್ತಿಯನ್ನು ಅಥವಾ ರಾಮನಾಮದ ಒಂದು ಉಪದೇಶವನ್ನು ಎಲ್ಲರಿಗೂ ಮಾಡಿದರು. ಅದರಂತೆ ದತ್ತಾವತಾರ ಗುರುಗಳು ಸಹಿತ ಈ ಒಂದು ಈಗ ಕ್ಷೇತ್ರದಲ್ಲಿ ತಮ್ಮ ತಮ್ಮ ಎಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಕ್ಷೇತ್ರಗಳಲ್ಲಿ, ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ, ಬೆಳಗಾವಿಗೆ ಹೋಗಿದ್ದಾರೆ, ಮತ್ತು ಇತ್ತಲ ಕಡೆ ಆಂಧ್ರಕ್ಕೆ ಹೋಗಿದ್ದಾರೆ. ಎಲ್ಲ ಕಡೆ ಹೋಗಿ ತಾವು ತಾವು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲಿ ರಾಮನಾಮವನ್ನು ಜಪಿಸುವಂಥ ಮಾರುತಿಯ ಈ ಒಂದು ಅಖಂಡ ನಾಮಸ್ಮರಣೆಯನ್ನು ಈ ಒಂದು ಹನುಮಾನ್ ಚಾಲೀಸವನ್ನು ಅವರು ಎಲ್ಲ ಕಡೆಯಲ್ಲೂ 11 ಗಂಟೆ 3 ದಿವಸ, ದೀಡ್ ದಿವಸ ಹಾಗೂ 7 ದಿವಸ ಹೀಗೆ ಎಲ್ಲ ಕಡೆಯಲ್ಲೂ ಮಾಡ್ತಾ ಬಂದಿದ್ದಾರೆ. ಅದರಂತೆ ನಮ್ಮ ಗದಿನಲ್ಲೂ ಸಹ ಮೊನ್ನೆ ಮೊನ್ನೆ ಇಲ್ಲಿ ನರಿಗಲ್ಲಾಗ ಕೂಡ ಅವರು ಒಂದು ದಿವಸದ ನಾಮಸ್ಮರಣೆಯನ್ನು ಮಾಡಿದ್ದಾರೆ, 13 ತಾಸು. ಅದರಂತೆ ಇಲ್ಲಿ 11 ತಾಸುಗಳವರೆಗೆ ನಮ್ಮ ಶ್ರೀ ಶಂಕರಮಠ ಈ ಕೇಶವ ಪಾರ್ಕ್ ಅಂತ ಸಂಭಾಪುರ ರಸ್ತೆಯಲ್ಲಿದೆ. ಅಲ್ಲಿ ಎಲ್ಲ ಬ್ರಾಹ್ಮಣ ಸಮಾಜದ ಎಲ್ಲ ಸಮಾಜದಿಂದ ಕೂಡಿಕೊಂಡು.
ಅಖಂಡ ಶ್ರೀ ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮ ಶ್ರೀ ಶಂಕರಮಠ ಕೇಶವ ಪಾರ್ಕ್ ಸಂಭಾಪುರ ರಸ್ತೆ ಒಳಗಡೆ ದಿನಾಂಕ 8/3/2025ರಂದು ನಡೀತಾ ಇದೆನೋ, ಅದಕ್ಕೆ ಬ್ರಾಹ್ಮಣ ಸಮಾಜದ ಸಕಲ ಸದ್ಭಕ್ತರು ಹಾಗೂ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಕೂಡ ಇದನ್ನು ಬಹಳ ವಿಜೃಂಭಣೆಯನ್ನು ನಡೆಸಲಿಕ್ಕೆ ಒಂದು ನಿರ್ಣಯವನ್ನು ತೆಗೆದುಕೊಂಡಾರೆ. ಆ ಕಾರಣಕ್ಕಾಗಿ ಶ್ರೀ ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮಕ್ಕೆ ಗದಗಿನ ಸದ್ಭಕ್ತರೆಲ್ಲರೂ ಭಾಗವಹಿಸಿ ಶ್ರೀ ಹನುಮಾನನ ಹಾಗೂ ಶ್ರೀ ದತ್ತಾವಧೂತ ಗುರುಗಳು ಹಾಗೂ ಬ್ರಹ್ಮಚೈತನ್ಯ ಮತ್ತು ಬ್ರಹ್ಮಾನಂದ ಮಹಾರಾಜರ ಕೃಪೆಗೆ ಪಾತ್ರರಾಗಬೇಕು. ಜೊತೆಗೆ ತಮ್ಮ ಕುಟುಂಬದ ಎಲ್ಲ ಸದಸ್ಯರನ್ನು ಇದಕ್ಕೆ ಕರೆದುಕೊಂಡು ಬರೋದ್ರಿಂದ, ವಿಶೇಷವಾಗಿ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬರೋದ್ರಿಂದ ಅವರಿಗೆ ಅವಶ್ಯಕತೆ ಇರುವಂತಹ ಒಂದು ಸ್ಮರಣಶಕ್ತಿ ಹಾಗೂ ಒಂದು ಆತ್ಮನಿರ್ಭರತೆ ಹಾಗೂ ಆತ್ಮವಿಶ್ವಾಸವನ್ನು ಈ ಹನುಮಾನ ಚಾಲೀಸ ಅವರಲ್ಲಿ ವೃದ್ಧಿ ಮಾಡ್ತದೆ. ಅದಕ್ಕೆ ತಮ್ಮ ಮಕ್ಕಳನ್ನು ವಿಶೇಷವಾಗಿ ಯುವಕ ಯುವತಿಯರನ್ನೆಲ್ಲರೂ ಕರ್ಕೊಂಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ಅದ್ವೈತ ಪ್ರಸಾರ ಪರಿಷತ್ತಿನ ವತಿಯಿಂದ ಹಾಗೂ ಜಿಲ್ಲಾ ಬ್ರಾಹ್ಮಣ ಸಂಘದ ವತಿಯಿಂದ ಸಮಸ್ತ ಬ್ರಾಹ್ಮಣ ಸಂಘಗಳಿಂದ ನಾನು ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ.